ಯಾರು ಮೋದಿ? ಮೋದಿ ಯಾರು? ಇದಕ್ಕೆ ಉತ್ತರವನ್ನು ಒಬ್ಬ ಪ್ರಜ್ಞಾವಂತ ರಾಜಕೀಯ ವಿಶ್ಲೇಷಕರು ಬಹಳ ಸುಂದರವಾಗಿ ವಿವರಿಸಿದ್ದಾರೆ. ಆಯುರ್ವೇದ ಮತ್ತು ವೈದ್ಯಕ್ ವೈದ್ಯಕೀಯ ವಿಜ್ಞಾನದಲ್ಲಿ ಜೇನುತುಪ್ಪವನ್ನು ಅಮೃತವೆಂದು ಪರಿಗಣಿಸಲಾಗುತ್ತದೆ. ಆದರೆ ಅಚ್ಚರಿಯ ಸಂಗತಿ ಎಂದರೆ ಅದೇ ಜೇನುತುಪ್ಪವನ್ನು ಒಂದು ನಾಯಿ ನೆಕ್ಕಿದರೆ ಆ ನಾಯಿ ಸಾಯುತ್ತದೆ. ಅಂದರೆ ಮನುಷ್ಯನಿಗೆ ಅಮೃತವಾಗಿರುವ ಜೇನು ನಾಯಿಗಳಿಗೆ ವಿಷವಾಗಿದೆ. ಆಯುರ್ವೇದ ಮತ್ತು ವೈದ್ಯಕೀಯ ವಿಜ್ಞಾನವು ಶುದ್ಧ ದೇಸಿ ಹಸುವಿನ ತುಪ್ಪವನ್ನು ಔಷಧೀಯ ಗುಣಗಳ ಉಗ್ರಾಣವೆಂದು ಪರಿಗಣಿಸುತ್ತದೆ. ಆದರೆ ಆಶ್ಚರ್ಯ, ಕೊಳಕಿನಿಂದ ಸಂತೋಷವಾಗಿರುವ ನೊಣ ಎಂದಿಗೂ ಶುದ್ಧ ದೇಶಿ ತುಪ್ಪವನ್ನು ತಿನ್ನುವುದಿಲ್ಲ. ತಪ್ಪಾಗಿ ಒಂದು ನೊಣವು ಸ್ಥಳೀಯ ತುಪ್ಪದ ಮೇಲೆ ಕುಳಿತು ಅದರ ರುಚಿಯನ್ನು ಅನುಭವಿಸಿದರೂ ಅದು ತಕ್ಷಣವೇ ಅಲ್ಲೇ ನೋವಿನಿಂದ ಸಾಯುತ್ತದೆ. ಆಯುರ್ವೇದದಲ್ಲಿ ಕಲ್ಲು ಸಕ್ಕರೆಯನ್ನು ಔಷಧೀಯ ಮತ್ತು ಅತ್ಯುತ್ತಮ ಮಿಠಾಯಿ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಆಶ್ಚರ್ಯ, ಒಂದು ಗಟ್ಟಿಯಷ್ಟು ಕಡಿ ಸಕ್ಕರೆಯ ಕ್ಯಾಂಡಿಯನ್ನು ಕತ್ತೆಗೆ ತಿನ್ನಿಸಿದರೆ ಅದರ ಜೀವವು ಸ್ವಲ್ಪ ಸಮಯದಲ್ಲಿ ಹಾರಿ ಹೋಗುತ್ತದೆ. ಈ ಮಕ ಮಕರಂದದಂತಹ ಅತ್ಯುತ್ತಮ ಸಿಹಿ ಕಡಿ ಸಕ್ಕರೆ ಕ್ಯಾಂಡಿ ಕತ್ತೆ ಎಂದಿಗೂ ತಿನ್ನಲು ಸಾಧ್ಯವಿಲ್ಲ. ಬೇವಿನ ಮರದಲ್ಲಿ ಆಗುವ ಬೇವಿನಕಾಯಿ ಅಂದರೆ ನಿಂಬೋಲಿ ಬಲಿತು ಮಾಗಿದಾಗ ಅನೇಕ ರೋಗಗಳನ್ನು ಸೋಲಿಸುವ ಔಷಧೀಯ ಗುಣಗಳನ್ನು ಹೊಂದಿರುತ್ತದೆ. ಆಯುರ್ವೇದವು ಇದನ್ನು ಅತ್ಯುತ್ತಮ ಔಷಧ ಎಂದು ಪರಿಗಣಿಸುತ್ತದೆ. ಆದರೆ ಅದೇ ಬೇವಿನ ಮರದ ಮೇಲೆ ಹಗಲಿರುಳು ವಾಸಿಸುವ ಕಾಗೆ ನಿಂಬೋಲಿಯನ್ನು ತಿಂದರೆ ಆ ಕಾಗೆಯು ಆ ಕಾಗೆಯ ಸಾವು ಖಚಿತ. ಅರ್ಥ, ಈ ಭೂಮಿಯಲ್ಲಿ ಇಂತಹ ಅನೇಕ ವಿಷಯಗಳಿವೆ. ಅವು ನಮಗೆ ಅಮೃತದಂತೆ ಪ್ರಯೋಜನಕಾರಿ ಔಷಧಿಯು. ಆದರೆ ಈ ಭೂಮಿಯಲ್ಲಿ ಉಳಿದ ಕೆಲವು ಜೀವಿಗಳಿಗೆ ಅವಕ್ಕೆ ಅದೇ ಅಮೃತವು ವಿಷವಾಗಿದೆ. ಮೋದಿಯು ಅದೇ ಪ್ರಬಲ ಅಮೃತ ಔಷಧಿ. ಆದರೆ ನಾಯಿಗಳು ಅಂದರೆ ಭಯೋತ್ಪಾದಕರು, ದಂಗೆಕೋರರು, ನೊಣಗಳು, ದೇಶದ್ರೋಹಿ ಕೊಳಕರು, ಕತ್ತೆಗಳು, ಎಡಪಂಥೀಯ ಚಿಂತನೆಯುಳ್ಳ ರಾಜಕೀಯ ಮೂರ್ಖರು ಮತ್ತು ಕಾಗೆಗಳಿಗೆ ಸ್ವಾರ್ಥ, ಕಪಟ ಮಾಧ್ಯಮ ಇತ್ಯಾದಿ ವಿಷವಿದ್ದಂತೆ. ಅದಕ್ಕಾಗಿಯೇ ಅವರಿಗೆ ಈ ಮೋದಿ ಎಂದರೆ ಭಯಂಕರ ಭಯ. ಸ್ವಾತಂತ್ರ್ಯ ನಂತರದ ಜನಿಸಿದ ಮೊದಲ ಪ್ರಧಾನಿ ಶ್ರೀ ಮೋದಿಯವರು ಈ ಹಿಂದೆ ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ಮತ್ತು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಭಾರತದ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರು ತಮ್ಮ ಅವಧಿಯೊಳಗೆ ಗುಜರಾತ್ನ ದೀರ್ಘಕಾಲ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆಯನ್ನು ಹೊಂದಿದ್ದಾರೆ. ಅಕ್ಟೋಬರ್ ಎರಡು ಸಾವಿರದ ಒಂದರಿಂದ ಮೇ ಎರಡು ಸಾವಿರದ ಹದಿನಾಲ್ಕರವರೆಗೆ ಅವರು ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದರು. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಸಂಸತ್ತಿನ ಚುನಾವಣೆಗಳಲ್ಲಿ ಶ್ರೀ ಮೋದಿಯವರು ಭಾರತೀಯ ಜನತಾ ಪಕ್ಷವನ್ನು ದಾಖಲೆಯ ಗೆಲುವಿನತ್ತ ಮುನ್ನಡೆಸಿದರು. ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಚುನಾವಣೆಯ ನಂತರ ರಾಜಕೀಯ ಪಕ್ಷವೊಂದು ಸಂಪೂರ್ಣ ಬಹುಮತದೊಂದಿಗೆ ಗೆದ್ದಿರುವುದು ಇದೇ ಮೊದಲು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯ ಮತ್ತೊಂದು ನಿರ್ಣಾಯಕ ವಿಜಯದ ನಂತರ ಶ್ರೀ ನರೇಂದ್ರ ಮೋದಿ ಅವರು ಒಂಬತ್ತು ಜೂನ್ ಇಪ್ಪತ್ತ್ನಾಲ್ಕರಂದು ಮೂರನೇ ಬಾರಿಗೆ ಭಾರತದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಈ ಗೆಲುವು ಶ್ರೀ ಮೋದಿಯವರಿಗೆ ಸತತ ಮೂರನೇ ಅವಧಿಯನ್ನು ತಂದು ಅವರ ನಾಯಕತ್ವವನ್ನು ಮತ್ತಷ್ಟು ಗಟ್ಟಿಗೊಳಿಸಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಗಳು ಗಣನೀಯ ಮತದಾನವನ್ನು ಕಂಡಿತು. ಮತದಾರರಲ್ಲಿ ಗಮನಾರ್ಹ ಭಾಗವು ಈ ಶ್ರೀ ಮೋದಿಯವರ ನಾಯಕತ್ವ ಮತ್ತು ದೇಶದ ದೃಷ್ಟಿಯಲ್ಲಿ ನಿರಂತರ ನಂಬಿಕೆಯನ್ನು ತೋರಿಸುತ್ತಿದೆ. ಅವರ ಪ್ರಚಾರವು ಆರ್ಥಿಕ ಅಭಿವೃದ್ಧಿ, ರಾಷ್ಟ್ರೀಯ ಭದ್ರತೆ ಮತ್ತು ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳ ಮಿಶ್ರಣದ ಬಗ್ಗೆ ಕೇಂದ್ರೀಕೃತವಾಗಿತ್ತು. ಇದು ಜನಸಂಖ್ಯೆಯೊಂದಿಗೆ ವ್ಯಾಪಕವಾಗಿ ಪ್ರತಿಧ್ವನಿಸಿತು. ಶ್ರೀ ಮೋದಿಯವರ ಮೂರನೇ ಅವಧಿಯು ಅವರ ಹಿಂದಿನ ಅಧಿಕಾರಾವಧಿಯಲ್ಲಿ ಹಾಕಿದ ಅಡಿಪಾಯದ ಮೇಲೆ ನಿರ್ಮಾಣ ಮಾಡುವ ನಿರೀಕ್ಷೆಯಿದೆ. ತಾಂತ್ರಿಕ ನಾವೀನ್ಯತೆ, ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆಗೆ ಅನವಿಕೃತ ಒತ್ತು ನೀಡಿ ಭಾರತವನ್ನು ಜಾಗತಿಕ ಶಕ್ತಿ ಕೇಂದ್ರವಾಗಿ ಮತ್ತಷ್ಟು ಇರಿಸುತ್ತದೆ. ಅಭೂತಪೂರ್ವ ಮೂರನೇ ಅವಧಿಯ ಶ್ರೀ ಮೋದಿಯವರ ನಿರಂತರ ಮನವಿಯನ್ನು ಒತ್ತಿಹೇಳುತ್ತದೆ ಮತ್ತು ರಾಷ್ಟ್ರವನ್ನು ಹೆಚ್ಚಿನ ಸಮೃದ್ಧಿ ಮತ್ತು ಸ್ಥಿರತೆಯತ್ತ ಕೊಂಡೊಯ್ಯಲು ಲಕ್ಷಾಂತರ ಭಾರತೀಯರು ಅವರಲ್ಲಿ ಇಟ್ಟಿರುವ ನಂಬಿಕೆಯನ್ನು ಒತ್ತಿಹೇಳುತ್ತದೆ. ನರೇಂದ್ರ ದಾಮೋದರ್ ದಾಸ್ ಮೋದಿ ಸೆಪ್ಟೆಂಬರ್ ಹದಿನೇಳು ಒಂದು ಸಾವಿರದ ಒಂಬೈನೂರ ಐವತ್ತು ಇವರ ಜನನ. ಇವರು ಭಾರತದ ಹದಿನಾಲ್ಕನೇ ಪ್ರಧಾನಮಂತ್ರಿಗಳು. ಇವರು ಭಾರತೀಯ ಜನತಾ ಪಕ್ಷದ ಸದಸ್ಯರು. ಇವರು ಅತಿ ಹೆಚ್ಚು ಕಾಲ ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು. ಇವರು ಒಂದು ಸಾವಿರ ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ಮೈತ್ರಿಕೂಟ ಪಕ್ಷದಿಂದ ಸ್ಪರ್ಧಿಸಿ ಗೆದ್ದು ಭಾರತದ ಹದಿನಾಲ್ಕನೆಯ ಪ್ರಧಾನಮಂತ್ರಿಯಾಗಿದ್ದಾರೆ. ಮೋದಿಯವರು ಗುಜರಾತ್ನ ವಡೋದರ ಹಾಗೂ ವಾರಣಾಸಿ ಎರಡೂ ಕ್ಷೇತ್ರಗಳಲ್ಲಿ ಗೆದ್ದು ಪ್ರಸಕ್ತ ವಾರಣಾಸಿಯ ಸಂಸದರಾಗಿದ್ದಾರೆ. ಜನನ ಸೆಪ್ಟೆಂಬರ್ ಹದಿನೇಳು ಒಂದು ಸಾವಿರದ ಒಂಬೈನೂರ ಐವತ್ತು. ವಯಸ್ಸು ಎಪ್ಪತ್ತೈದು ವರ್ಷಗಳು. ವಾಡನ್ ನಗರ. ಸಂಗಾತಿ ಜಶೋದಾಬೆನ್ ನರೇಂದ್ರ ಭಾಯ್ ಮೋದಿ. ಶಿಕ್ಷಣ ಗುಜರಾತ್ ವಿಶ್ವವಿದ್ಯಾಲಯ ಒಂದು ಸಾವಿರದ ಒಂಬೈನೂರ ಎಂಬತ್ತ್ಮೂರು, ಸ್ಕೂಲ್ ಆಫ್ ಓಪನ್ ಲರ್ನಿಂಗ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು. ಪೋಷಕರು ಹಿರೇಬೆನ್ ಮೋದಿ, ದಾಮೋದರ್ ದಾಸ್ ಮೂಲ್ಚಂದ್ ಮೋದಿ. ಈ ಪೋಸ್ಟನ್ನು ಲಘುವಾಗಿ ಪರಿಗಣಿಸದಂತೆ ನಾನು ನಿಮ್ಮನ್ನು ವಿನಂತಿಸುತ್ತೇನೆ. ಈ ಪೋಸ್ಟನ್ನು ನೀವು ಸದಸ್ಯರಾಗಿರುವ ಎಲ್ಲ ಗುಂಪುಗಳಿಗೂ ಕಳುಹಿಸಿ. ಧನ್ಯಗ ಧನ್ಯವಾದಗಳು. ಜೈ ಹಿಂದ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.